ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to Vijayanagara Army Official YouTube channel. So ಇವತ್ತಿನ ವಿಡಿಯೋದೊಳಗೆ ಅಗ್ನಿವೀರ ಆರ್ಮಿ ಅಪ್ಲಿಕೇಶನ್ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಏನೆಲ್ಲ ಹೊಸದಾಗಿ ಬದಲಾವಣೆ ಆಗಿದೆ ಅನ್ನೋದನ್ನು ಕೂಡ ನಿಮಗೆ ತಿಳಿಸ್ತಾ ಹೋಗ್ತೀನಿ, ಎಲ್ಲರೂ ಕೂಡ ನೋಡ್ಕೊಳ್ಳಿ. ಸೊ ಇದಕ್ಕೂ ಮುಂಚೆ ಯಾರು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಆನ್ಲೈನ್ ಅಪ್ಲಿಕೇಶನ್ ಕೂಡ ಆಲ್ರೆಡಿ ಸ್ಟಾರ್ಟ್ ಆಗಿದೆ, ನಿಮ್ಗೆಲ್ರಿಗೂ ಕೂಡ ಗೊತ್ತಿದೆ ಅಂತ ಅನ್ಕೊತೀನಿ. ಸೊ ಇಲ್ಲಿ ನೀವು ನೋಡ್ತಿರ್ಬೋದು, 12 ಮಾರ್ಚ್ 2025ರಿಂದ 10 ಏಪ್ರಿಲ್ 2025ರವರೆಗೂ ನೀವು ಆನ್ಲೈನ್ ಅಪ್ಲಿಕೇಶನ್ನ ಹಾಕೋಬೋದು. ಅಂದರೆ ಒಂದು ತಿಂಗಳದವರೆಗೂ ನಿಮಗೆ ಅಪ್ಲಿಕೇಶನ್ ಹಾಕೋಕೆ ಕಾಲಾವಕಾಶಗಳು ಇರುತ್ತೆ. ಸೊ ಯಾರು ಅಪ್ಲಿಕೇಶನ್ ಹಾಕಬೇಕು ಅಂತ ಅನ್ಕೊತಿರಲ್ಲ, ಸೊ ಆದಷ್ಟು ಬೇಗನೆ ಅಪ್ಲಿಕೇಶನ್ ಹಾಕ್ಕೊಳ್ರಿ. ಯಾಕಂತ ಅಂದರೆ ಮುಂದಿನ ದಿನಗಳಲ್ಲಿ ಸರ್ವರ್ ಬ್ಯುಸಿ ಆಗೋ ಸಾಧ್ಯತೆಯೂ ಕೂಡ ಇರುತ್ತೆ. ಸೊ ಹಾಗಾಗಿ ಆದಷ್ಟು ಬೇಗ ಅಪ್ಲಿಕೇಶನ್ ಹಾಕ್ಕೊಳ್ಳಿ ಅಂತ ಹೇಳ್ತಾ, ಸೊ ನೆಕ್ಸ್ಟ್ ನೋಡೋಣ. ಅಗ್ನಿವೀರ GD application ಹಾಕೋಕ್ಕೆ ಏನು ಕ್ವಾಲಿಫಿಕೇಷನ್ ಅಂದರೆ ನಿಮ್ಮ ಎಜುಕೇಷನ್ ಏನಾಗಿರಬೇಕು, ಯಾವ್ಯಾವ ಟ್ರೇಡಿಗೆ ಯಾವ ಎಜುಕೇಷನ್ ಆಗಿರಬೇಕು, ಹಾಗೆ ಯಾವ್ಯಾವ ಟ್ರೇಡಿಗೆ ಏನು ಏಜ್ ಆಗಿರಬೇಕು ಅನ್ನೋದನ್ನು ಸೊ ನೋಡ್ತಾ ಹೋಗೋಣ. ನಿಮಗಿಲ್ಲಿ ಕಾಣಿಸ್ತಿರ್ಬೋದು ಅಗ್ನಿವೀರ ಜನರಲ್ ಡ್ಯೂಟಿ ಅಂತ. ಇದಕ್ಕೆ ಕ್ವಾಲಿಫಿಕೇಷನ್ ಅಂದರೆ ನಿಮ್ಮ ಎಜುಕೇಷನ್ ಬಂದುಬಿಟ್ಟು ಜಸ್ಟ್ 10th pass ಆದರೆ ನೀವು ಇದಕ್ಕೆ ಅಪ್ಲಿಕೇಶನ್ನ ಹಾಕೋಬೋದು. 10th pass ಆದರೆ ಅಪ್ಲಿಕೇಶನ್ ಹಾಕ್ಬೋದು. ವಿತ್ ಏಜ್ ನೋಡ್ತಾ ಹೋಗೋದಾದರೆ 17.5ರಿಂದ 21 ವರ್ಷದ ಒಳಗಿರೋರು ಪ್ರತಿಯೊಬ್ಬರು ಕೂಡ ಅಪ್ಲಿಕೇಶನ್ನ ಹಾಕೋಬೋದು. ನೆಕ್ಸ್ಟ್ ಟ್ರೈಡ್ ನೋಡ್ತಾ ಹೋಗೋಣ. ಅಗ್ನಿವೀರ ಟೆಕ್ನಿಕಲ್. ಇಲ್ಲಿ ನಿಮಗೆ ಕಾಣಿಸ್ತಿರ್ಬೋದು ಅಗ್ನಿವೀರ ಟೆಕ್ನಿಕಲ್. ಸೊ ಇದಕ್ಕೇನು ಕ್ವಾಲಿಫಿಕೇಷನ್ ಆಗಿರಬೇಕಪ್ಪ ಅಂದರೆ PUC science ಆಗಿರಬೇಕಾಗತ್ತೆ ಇದು ಕ್ವಾಲಿಫಿಕೇಷನ್. ಹಾಗೆ ಏಜ್ ಬಂದುಬಿಟ್ಟು 17.5ರಿಂದ 21 ವರ್ಷದ ಒಳಗಿರೋರು ಅಪ್ಲಿಕೇಶನ್ನ ಹಾಕ್ಬೋದು. ಸೊ ನೆಕ್ಸ್ಟ್ ಟ್ರೈಡ್ ನೋಡ್ತಾ ಹೋಗೋಣ. ಇಲ್ಲಿ ನಿಮಗೆ ಕಾಣಿಸ್ತಿರ್ಬೋದು Agniveer clerk store keeper technical. ಇದಕ್ಕೆ ಏನು ಕ್ವಾಲಿಫಿಕೇಷನ್ ಆಗಬೇಕಪ್ಪ ಅಂದರೆ PUC, just PUC ಆದರೆ ಸಾಕು. ಅಂದರೆ ನೀವು ಸೆಕೆಂಡ್ PUCನ ಪಾಸ್ ಆಗಿರಬೇಕಾಗತ್ತೆ. ಕಾಮರ್ಸು ಅಥವಾ ಆರ್ಟ್ಸು, ಸೈನ್ಸು ಇದರಲ್ಲೇ ಯಾವುದಾದ್ರೂ ಒಂದು ಸೆಕೆಂಡ್ PU ಒಳಗೆ ನೀವು ಪಾಸ್ ಆದರೆ ಅಪ್ಲಿಕೇಶನ್ನ ಹಾಕೋಬೋದು. ಇದಕ್ಕೆ ಏಜ್ ಲಿಮಿಟ್ ನೋಡ್ತಾ ಹೋಗೋಣ. ಇದಕ್ಕೂ ಸೇಮ್ ಇರುತ್ತೆ, 17.5ರಿಂದ 21 ವರ್ಷದ ಒಳಗಿರೋರು ಅಪ್ಲಿಕೇಶನ್ನ ಹಾಕೋಬೋದು. ಇಲ್ಲಿ ನಿಮಗೆ ಕಾಣಿಸ್ತಿರ್ಬೋದು ಅಗ್ನಿವೀರ ಟ್ರೇಡ್ಮನ್. ಇದಕ್ಕೆ ಕ್ವಾಲಿಫಿಕೇಷನ್ ಬಂದುಬಿಟ್ಟು ಜಸ್ಟ್ ನೀವು 10th pass ಆದರೆ ಅಪ್ಲಿಕೇಶನ್ನ ಹಾಕೋಬೋದು. ಸೇಮ್ ಇದಕ್ಕೂ ಕೂಡ ಏಜ್ 17.5ರಿಂದ 21 ವರ್ಷದ ಒಳಗಿರೋರು ಅಪ್ಲಿಕೇಶನ್ನ ಹಾಕ್ಬೋದು. ಹಾಗೆ ನೆಕ್ಸ್ಟ್ ನೋಡ್ತಾ ಹೋಗೋದಾದರೆ ಇಲ್ಲಿ ನಿಮಗೆ ಕಾಣಿಸ್ತಿರ್ಬೋದು ಅಗ್ನಿವೀರ ಟ್ರೇಡ್ಮನ್ 8th pass, ಅಂದರೆ ನೀವು 8ನೇ ತರಗತಿ ಪಾಸ್ ಆಗಿದ್ದರೂ ಕೂಡ ಅಪ್ಲಿಕೇಶನ್ನ ಹಾಕ್ಬೋದು. ಇದಕ್ಕೂ ಏಜ್ ನೀವು ನೋಡ್ತಾ ಹೋದರೆ 17.5ರಿಂದ 21 ಏಜ್ ಒಳಗಿರೋರು ಕೂಡ ಅಪ್ಲಿಕೇಶನ್ನ ಹಾಕ್ಬೋದು. ಸೊ ನೆಕ್ಸ್ಟ್ ನೋಡ್ತಾ ಹೋಗೋಣ, ಯಾವ ಡೇಟ್ ಆಫ್ ಬರ್ತಿಂದ ಯಾವ ಡೇಟ್ ಆಫ್ ಬರ್ತ್ವರೆಗೂ ಅಪ್ಲಿಕೇಶನ್ನ ಹಾಕ್ಬೋದು ಅನ್ನೋದನ್ನು ನೋಡ್ತಾ ಹೋಗೋಣ. ಇಲ್ಲಿ ನೀವು ಕ್ಲಿಯರಾಗಿ ಒಂದ್ಸರಿ ಗಮನ ಇಟ್ಟು ನೋಡ್ಕೊಳ್ಳಿ. ಆಲ್ಮೋಸ್ಟ್ ಭಾಳಷ್ಟು ಜನ ಇಲ್ಲೇ ಕನ್ಫ್ಯೂಷನ್ ಆಗ್ತಿದ್ದೀರಾ. ಡೇಟ್ ಆಫ್ ಬರ್ತ್ ಬಂದುಬಿಟ್ಟು 1 ಅಕ್ಟೋಬರ್ 2004ರಿಂದ 1 ಏಪ್ರಿಲ್ 2008ರ ಒಳಗೆ ಯಾರಿದ್ರಲ್ವಾ, ಸೊ ಅವರೆಲ್ಲರೂ ಕೂಡ ಅಪ್ಲಿಕೇಶನ್ನ ಹಾಕೋಬೋದು. ಇಲ್ಲಿ ನಿಮಗೆ ಇನ್ನೂ ಒಂದು ಸಾರಿ ಕ್ಲಿಯರಿಟಿಯಾಗಿ ಹೇಳ್ತೀನಿ, ಅರ್ಥ ಮಾಡ್ಕೊಳ್ರಿ. 1ನೇ ತಾರೀಕು 10ನೇ ತಿಂಗಳ 2004ರಿಂದ 1ನೇ ತಾರೀಕು 4ನೇ ತಿಂಗಳ 2008ರ ಒಳಗಡೆ ಯಾರ್ಯಾರು ಇದ್ದೀರೋ ಸೊ ಅವರೆಲ್ಲರೂ ಕೂಡ ಅಪ್ಲಿಕೇಶನ್ನ ಹಾಕೋಬೋದು. ಇಲ್ಲಿ ನೀವು ಭಾಳಷ್ಟು ಜನ ಕನ್ಫ್ಯೂಷನ್ ಆಗೋದೆಲ್ಲಪ್ಪ ಅಂದರೆ 2004 ಇದೆ ಸರ್ ನಮ್ಮದು, ಆದರೆ ತಿಂಗಳ ಚೇಂಜ್ ಇದೆ, 9ನೇ ತಿಂಗಳ ಸೆಪ್ಟೆಂಬರ್ ತಿಂಗಳ ಇದೆ, 20ನೇ ತಾರೀಕಿದೆ, ಈ ಥರ ಎಲ್ಲ ಹೇಳ್ತೀರ. ಸೊ ಅವ್ರು ಯಾರು ಕೂಡ ಅಪ್ಲೈ ಮಾಡೋಕ್ಕಾಗಲ್ಲ. ಇಲ್ಲೇನಿದೆ ಅಲ್ಲ, 1 ಅಕ್ಟೋಬರ್ 2004 ಮೇಲ್ಪಟ್ಟು 1ನೇ ತಾರೀಕು ಅಕ್ಟೋಬರ್ ಮೇಲ್ಪಟ್ಟು ಯಾರಿದ್ರಲ್ಲ 2004 ಡೇಟ್ ಆಫ್ ಬರ್ತ್, ಸೊ ಅವರೆಲ್ಲರೂ ಕೂಡ ಅಪ್ಲಿಕೇಶನ್ ಹಾಕ್ಬೋದು. ಹಾಗೆ ಇಲ್ಲಿ ಕೂಡ ಕನ್ಫ್ಯೂಷನ್ ಎಲ್ಲಪ್ಪ ಅಂದರೆ ನಿಮಗೆ ಇಲ್ಲಿ ಕಾಣಿಸ್ತಿರ್ಬೋದು, 1 ಏಪ್ರಿಲ್ 2008, 1 ಏಪ್ರಿಲ್ 2008 1ನೇ ತಾರೀಕು ಹಿಂದ್ಗಡೆನೇ ಇರ್ಬೇಕು ನೀವು, ನಿಮ್ಮ ಇದು 1ನೇ ತಾರೀಕು ಮೇಲ್ಪಟ್ಟು ಹೋಗಂಗಿಲ್ಲ ನಿಮ್ಮ ಡೇಟ್. ಉದಾಹರಣೆ ನೋಡ್ಬೋದು, 2ನೇ ತಾರೀಕು ಏಪ್ರಿಲ್ 2008 ಇದ್ದರೂ ಕೂಡ ನೀವು ಅಪ್ಲಿಕೇಶನ್ನ ಹಾಕೋಕ್ಕಾಗಲ್ಲ. ಸೊ ಇದು ಒಂದು ಕ್ಲಿಯರಿಟಿನ ತಲೆಗಿಟ್ಕೊಳ್ರಿ. ಸೊ ನೆಕ್ಸ್ಟ್ ನೋಡ್ತಾ ಹೋಗೋಣ. ಇದು 4 ಇಯರ್ಸ್ ಡ್ಯೂಟಿ ಆಗಿರುತ್ತೆ, ಅಂದರೆ 4 ವರ್ಷ ಡ್ಯೂಟಿ ಆಗಿರುತ್ತೆ. ಇದು ಚೇಂಜಸ್ ಆಗಿತ್ತು ಅಂತ ಅಂದ್ಕೊಂಡಿದ್ರು. ಏನು ಚೇಂಜಸ್ ಆಗಿತ್ತು ಅಂದರೆ 7 ವರ್ಷ ಮಾಡ್ತಾರೆ, 8 ವರ್ಷ ಮಾಡ್ತಾರೆ ಡ್ಯೂಟಿನ ಅಂತ ಅಂದ್ಕೊಂಡಿದ್ರು. ಇದು ಫಸ್ಟಿಗೆ ಯಾವ ಥರ ಇದನ್ನು ಪ್ರೊಸೆಸ್ ತಂದರು ಅಗ್ನಿವೀರ್ ಅನ್ನೋದು 4 ವರ್ಷ, ಈಗೂ ಕೂಡ 4 ವರ್ಷನೇ ಇದು ಡ್ಯೂಟಿ ಇದೆ. ಸೊ ನಿಮಗೆ ಇಲ್ಲಿ ಬೇಸಿಕ್ ಪೇಮೆಂಟ್ ಏನು ಸಿಗುತ್ತೆ ಅನ್ನೋದನ್ನು ನೋಡ್ತಾ ಹೋಗೋಣ, ಸೇವಾನಿಧಿ ಏನು ಸಿಗುತ್ತೆ ಅನ್ನೋದು ನೋಡ್ತಾ ಹೋಗೋಣ. ಫಸ್ಟ್ ವರ್ಷ ನಿಮಗೆ 30,000 ಸ್ಯಾಲ್ರಿ ಇರುತ್ತೆ, ನಿಮಗೆ 21,000 ಕೈಗೆ ಸಿಗುತ್ತೆ. ಸ್ಯಾಲ್ರಿ ಬಂದುಬಿಟ್ಟು 21,000 ಕೈಗೆ ಸಿಗುತ್ತೆ. ಎರಡನೇ ವರ್ಷ ಬಂದುಬಿಟ್ಟು 33,000 ಸ್ಯಾಲ್ರಿ ಇರುತ್ತೆ, ನಿಮಗೆ 23,000 ಕೈಗೆ ಸಿಗುತ್ತೆ. ಮೂರನೇ ವರ್ಷ ಬಂದುಬಿಟ್ಟು 36,500 ರೂಪಾಯಿ ಸ್ಯಾಲ್ರಿ ಇರುತ್ತೆ, 25,550 ರೂಪಾಯಿ ನಿಮಗೆ ಕೈಗೆ ಸಿಗುತ್ತೆ. ನೆಕ್ಸ್ಟ್ ನೋಡ್ತಾ ಹೋಗೋದಾದರೆ ನಾಲ್ಕನೇ ವರ್ಷ 40,000 ಸ್ಯಾಲ್ರಿ ಇರುತ್ತೆ, ನಿಮಗೆ 28,000 ಸ್ಯಾಲ್ರಿ ನಿಮ್ಮ ಕೈಗೆ ಸಿಗುತ್ತೆ. ಸೊ ಲಾಸ್ಟಿಗೆ ನಿಮ್ಮದು 4 ವರ್ಷ ಡ್ಯೂಟಿ ಮುಗಿದ ಮೇಲೆ ನಿಮಗೆ ಅವರು 10 ಲಕ್ಷನ ಸೇವಾನಿಧಿಯಾಗಿ ಕೊಡ್ತಾರೆ. ಸೊ ಅದನ್ನು ನೀವು ಇಟ್ಕೊಂಡು ಏನಾದರೂ ಇನ್ವೆಸ್ಟ್ಮೆಂಟ್ ಮಾಡ್ಕೋಬೋದು, ಬಿಸ್ನೆಸ್ಗೆ ಏನಾದರೂ ಇನ್ವೆಸ್ಟ್ಮೆಂಟ್ ಮಾಡ್ಕೋಬೋದು. ಸೊ ನೆಕ್ಸ್ಟ್ ನೋಡ್ತಾ ಹೋಗೋದಾದರೆ ಆನ್ಲೈನ್ DD ಅಂದರೆ ಎಕ್ಸಾಮಿನೇಷನ್ ಫೀಸ್ ಎಷ್ಟಿದೆ ಅನ್ನೋದನ್ನು ನೋಡ್ತಾ ಹೋಗೋಣ. ಇಲ್ಲಿ ನಿಮ್ಮ ಮೇಲ್ಗಡೆ ಕಾಣಿಸ್ತಿರ್ಬೋದು, 250 ರೂಪಾಯಿ, ಅಂದರೆ 250 ರೂಪಾಯಿ ಆನ್ಲೈನ್ DD ಇರುತ್ತೆ, ನಿಮ್ಮ ಎಕ್ಸಾಮ್ ಫೀಸು ಇರುತ್ತೆ. ಯಾರೆಲ್ಲ ಕಟ್ಟಬೇಕು, ಯಾರೆಲ್ಲ ಕಟ್ಟಬಾರ್ದು ಅನ್ನೋದು ಸ್ವಲ್ಪ ಜನ ತಲೆ ಒಳಗೆ ಇರುತ್ತೆ. ಸೊ ಇದರಲ್ಲಿ ಬಂದುಬಿಟ್ಟು ಎಲ್ಲರೂ ಕೂಡ ಪೇಮೆಂಟ್ನ ಮಾಡಲೇಬೇಕಾಗತ್ತೆ, ಅಂದರೆ ನಿಮ್ಮ ಎಕ್ಸಾಮಿನೇಷನ್ ಫೀಸ್ನ ಕಟ್ಟಲೇಬೇಕಾಗಿರುತ್ತೆ. OBC ಆಗ್ಬೋದು, ಜನರಲ್ ಆಗ್ಬೋದು, SC ST ಆಗಿರ್ಬೋದು, ಮಹಿಳೆಯರಾಗಿರ್ಬೋದು. ಸೊ ಎಲ್ಲರೂ ಕೂಡ ಆನ್ಲೈನ್ DDನ ಕಟ್ಟಲೇಬೇಕಾಗಿರುತ್ತೆ, ತಲೆಗಿಟ್ಕೊಳ್ರಿ. ಸೊ ನೆಕ್ಸ್ಟ್ ನೋಡ್ತಾ ಹೋಗೋಣ, ರಿಕ್ರೂಟ್ಮೆಂಟ್ ಪ್ರೊಸೆಸ್ನ ನೋಡ್ತಾ ಹೋಗೋಣ. ಸೊ ಇದರಲ್ಲಿ ಫಸ್ಟ್ ಬಂದುಬಿಟ್ಟು CEE ಅಂದರೆ ಆನ್ಲೈನ್ ಕಾಮನ್ ಎಂಟ್ರೆನ್ಸ್ ಎಕ್ಸಾಮ್ ಇರುತ್ತೆ, ಅಂದರೆ ಕಾಮನ್ ಎಂಟ್ರೆನ್ಸ್ ಎಕ್ಸಾಮ್ ಇರುತ್ತೆ ಮೊದಲನೇದಾಗಿ. ಅದರಲ್ಲಿ ಯಾರು ಪಾಸ್ ಆಗ್ತಿರೋ ನೆಕ್ಸ್ಟ್ ಮೆಡಿಕಲ್ ಆ್ಯಂಡ್ ಫಿಸಿಕಲ್ ಇರುತ್ತೆ. ಅದರಲ್ಲಿ ಯಾರು ಪಾಸ್ ಆಗ್ತಿರೋ ಅವ್ರಿಗೆ ಫೈನಲ್ ಲಿಸ್ಟ್ ಅನ್ನೋದನ್ನು ಬಿಡ್ತಾರೆ. ಫೈನಲ್ ಲಿಸ್ಟ್ ಒಳಗೆ ಯಾರ್ದು ರೂಲ್ ನಂಬರ್ ಬಂದಿರುತ್ತೆ ಅವರೆಲ್ಲರೂ ಕೂಡ ಸೆಲೆಕ್ಷನ್ ಆಗಿರ್ತೀರ. ಸೊ ನೆಕ್ಸ್ಟ್ ನೋಡ್ತಾ ಹೋಗೋಣ, ಇದರಲ್ಲಿ ಚೇಂಜಸ್ ಏನೇನಾಗಿದೆ ಅಂತ, ಏನು ಚೇಂಜಸ್ ಆಗಿದೆ ಅನ್ನೋದನ್ನು ಇದರಲ್ಲಿ ನೋಡ್ತಾ ಹೋಗೋಣ. ಹೊಸದಾಗಿ 2025ರಲ್ಲಿ ಹೊಸದಾಗಿ ಏನು ಚೇಂಜಸ್ ಆಗಿದೆ ಅನ್ನೋದನ್ನು ನೋಡ್ತಾ ಹೋಗೋಣ. ಮೊದಲನೇದಾಗಿ ಕಾಮನ್ ಎಂಟ್ರೆನ್ಸ್ ಎಕ್ಸಾಮ್ 13 ಲ್ಯಾಂಗ್ವೇಜ್ ಒಳಗೆ ನಾವು ಬರೆಯಬಹುದು, ಅಂದರೆ 13 ಲ್ಯಾಂಗ್ವೇಜ್ ಒಳಗೆ ಎಕ್ಸಾಮ್ ಇರುತ್ತೆ. ಸೊ ಇಲ್ಲಿ ನಿಮಗೆ ಕಾಣಿಸ್ತಿರ್ಬೋದು ಆಲ್ಮೋಸ್ಟ್ ಎಲ್ರಿಗೂ ಕೂಡ 13 ಲ್ಯಾಂಗ್ವೇಜಸ್ ಅಂತಂದೇಳಿ. ಇಂಗ್ಲೀಷ್ ಆಗಿರ್ಬೋದು, ಹಾಗೆಯೇ ಹಿಂದಿ, ಮಲಯಾಳಮ್ಮು, ಕನ್ನಡ, ತಮಿಳು, ತೆಲುಗು, ಇಲ್ಲಿ ಹಲವಾರು ಅದಾವೆ. ಇವಿಷ್ಟು ನೀವು ನೋಡ್ಕೋಬೋದು. ಅದರಲ್ಲಿ ನಮ್ಮ ಕನ್ನಡನೂ ಕೂಡ ಒಂದು. ಇನ್ಮೇಲೆ ನೀವು ಕನ್ನಡದಲ್ಲಿ ಕೂಡ ಅಗ್ನಿವೀರ್ ಎಕ್ಸಾಮ್ನ ಬರೆಯಬಹುದು. ಇನ್ಮೇಲೆ ಕನ್ನಡದಲ್ಲಿ ಎಕ್ಸಾಮ್ ಏನೋ ಬರಿತೀರಾ, ಓಕೆ, ಬಟ್ ಕಾಂಪಿಟೇಷನ್ ಕೂಡ ಹೆಚ್ಚಿಗೆ ಆಗುತ್ತೆ ಹೊರತು ಕಡಿಮೆ ಆಗಲ್ಲ. ಹಾಗೆ SSGD ಒಳಗೆ ನೋಡ್ಬೋದು ನೀವು, ಅವಾಗೆಲ್ಲ ಕಟ್ ಆಫ್ ಕಡಿಮೆ ನಿಲ್ತಿತ್ತು. ಫಸ್ಟಾಗೆಲ್ಲ ಇಂಗ್ಲೀಷ್, ಹಿಂದಿ ಎಕ್ಸಾಮ್ ನಡೀತಿತ್ತು. ಬಟ್ ಇವಾಗ ಏನು ಮಾಡ್ಯಾರ, SSGD ಒಳಗೆ ಕನ್ನಡ ಬಂದೈತಿ. ಹಾಗೆ ಈಗ ಅಗ್ನಿವೀರ್ ಒಳಗೂ ಕನ್ನಡ ತಂದಾರ. ಹೋದ ವರ್ಷ SSGD cut off ಎಷ್ಟು ನಿಂತಿತ್ತು ಅನ್ನೋದನ್ನು ಕೂಡ ನೀವು ನೋಡ್ಬೋದು. ಸೊ ಹಾಗಾಗಿ ಕನ್ನಡ ಎಕ್ಸಾಮ್ ಇರೋದ್ರಿಂದ ಆಲ್ಮೋಸ್ಟ್ ಕಟ್ ಆಫ್ ಹೆಚ್ಚಿಗೆನೇ ಹೋಗುತ್ತೆ, ನಿಮ್ಮ ಪ್ರಿಪ್ರೇಷನ್ ಕೂಡ ಹೆಚ್ಚಿಗೆನೇ ಆಗಿರಬೇಕು. ಸೊ ನೆಕ್ಸ್ಟ್ ನೋಡ್ತಾ ಹೋಗೋಣ, ಏನು ಚೇಂಜಸ್ ಆಗೈತಪ್ಪ ಅಂದ್ರೆ ನೆಕ್ಸ್ಟ್ ಮೊದಲಿಗೆ ಫಿಸಿಕಲ್ ಒಳಗೆ ಅಂದರೆ ಎಕ್ಸಾಮ್ ಪಾಸ್ ಆದವ್ರಿಗೆ ಫಿಸಿಕಲ್ ಏನು ನಡೆಸ್ತಿದ್ರಲ್ಲ ಅವ್ರಿಗೆ ರನ್ನಿಂಗ್ ಒಳಗೆ first group and second group, ಅಂದರೆ ಮೊದಲನೇ ಗ್ರೂಪು ಎರಡನೇ ಗ್ರೂಪು ಅಂತ ಇರ್ತಿತ್ತು. ಇವಾಗೆಲ್ಲ ಏನು ಮಾಡಿದಾರ, ಮತ್ತೆರಡು ಗ್ರೂಪ್ನ ಎಕ್ಸ್ಟ್ರಾ ಮಾಡಿದಾರ. ಇಲ್ಲಿ ನೀವು ನೋಡ್ಕೋಬೋದು, ಟೈಮಿಂಗ್ ಕೂಡ ಹೆಚ್ಚಿಗೆ ಆಗೈತಿ. ಅವಾಗ ಟೈಮಿಂಗ್ ಕೂಡ ಕಡಿಮೆ ಇತ್ತು, ಇವಾಗ ಟೈಮಿಂಗ್ ಹಾಗೆ ಎರಡು ಗ್ರೂಪ್ ಹೆಚ್ಚಿಗೆ ಮಾಡಿದಾರ. ಇಲ್ಲಿ ನೀವು ನೋಡ್ತಿರ್ಬೋದು, ಮೊದಲನೇ ಗ್ರೂಪು, ಎರಡನೇ ಗ್ರೂಪು, ಮೂರನೇ ಗ್ರೂಪು, ನಾಲ್ಕನೇ ಗ್ರೂಪು, ಇವು ನಿಮಗೆ ನಾಲ್ಕು ಗ್ರೂಪು ಕಾಣಿಸ್ತಾವೆ. ಇದರಲ್ಲಿ ಹಾಗೆ ಟೈಮಿಂಗ್ ನೋಡ್ಕೊಂಬಿಡ್ರಿ ಒಂದು ಸಾರಿ. ಫಸ್ಟ್ ಗ್ರೂಪಿಗೆ 5 ನಿಮಿಷ 30 ಸೆಕೆಂಡ್ ಫಸ್ಟ್ ಗ್ರೂಪ್ ಕೊಟ್ಟಾರ, 60 ಮಾರ್ಕ್ಸ್ ಇರುತ್ತೆ ನಿಮಗೆ. ಫಸ್ಟ್ ಗ್ರೂಪ್ ಬಂದರೆ 60 ಮಾರ್ಕ್ಸ್ ಇರುತ್ತೆ. ಸೊ ಹಾಗೆ ಸೆಕೆಂಡ್ ಗ್ರೂಪ್ ನೋಡ್ಕೊಳ್ರಿ. ಸೆಕೆಂಡ್ ಗ್ರೂಪ್ ಬಂದುಬಿಟ್ಟು 5 ನಿಮಿಷ 31 ಸೆಕೆಂಡ್ರಿಂದ 5 ನಿಮಿಷ 45 ಸೆಕೆಂಡ್ ಒಳಗೆ ಬಂದನಪ್ಪ ಅಂದರೆ ನಿಮಗೆ 48 ಮಾರ್ಕ್ಸ್ ಸಿಗುತ್ತೆ. ಹಾಗೆ ನೆಕ್ಸ್ಟ್ ನೋಡ್ತಾ ಹೋಗೋಣ ಮೂರನೇ ಗ್ರೂಪು. ಮೂರನೇ ಗ್ರೂಪಿಗೆ ಬಂದುಬಿಟ್ಟು 5 ನಿಮಿಷ 46 ಸೆಕೆಂಡ್ ಇಂದ 6 ನಿಮಿಷದವರೆಗೂ ನೀವು ಹೋಗ್ಬೋದು ಮೂರನೇ ಗ್ರೂಪಿಗೆ. ಅಲ್ಲಿ ನಿಮಗೆ ಮಾರ್ಕ್ಸ್ ಎಷ್ಟಿರುತ್ತಪ್ಪ ಅಂದರೆ 36 ಮಾರ್ಕ್ಸ್ ಇರುತ್ತೆ. ಸೊ ನಾಲ್ಕನೇ ಗ್ರೂಪು ಎಷ್ಟಿದೆ, ಟೈಮಿಂಗ್ ಎಷ್ಟಿದೆ ಅನ್ನೋದನ್ನು ನೋಡ್ತಾ ಹೋಗೋಣ. 6 ನಿಮಿಷ 1 ಸೆಕೆಂಡಿಂದ 6 ನಿಮಿಷ 15 ಸೆಕೆಂಡ್ವರೆಗೂ ನಿಮಗೆ ಲಾಸ್ಟ್ ಗ್ರೂಪ್ ಅಂದರೆ ನಾಲ್ಕನೇ ಗ್ರೂಪ್ನ ಕರ್ಕೊತಾರೆ. ಅಲ್ಲಿ ನಿಮಗೆ 24 ಮಾರ್ಕ್ಸ್ ಸಿಗುತ್ತೆ. ಸೊ ಇಲ್ಲಿ ನೀವು ತಿಳ್ಕೊಂಡಿರ್ಬೋದು ಗ್ರೂಪನ್ನು ಹೆಚ್ಚಿಗೆ ಐತಿ, ರನ್ನಿಂಗ್ ಟೈಮನ್ನು ಕಡಿಮೆ ಆಯ್ತು, ಹೆಂಗೆ ಇನ್ಮೇಲೆ ಆರಾಮಾಗಿ ಇದನ್ನು ಮಾಡ್ಕೋಬೋದು, ರನ್ನಿಂಗ್ ಟೈಮು ಕೂಡ ಹೆಚ್ಚಿಗೆ ಐತಿ, ಇನ್ಮೇಲೆ ಆರಾಮಾಗಿ ನಾವು ಫಿಸಿಕಲ್ ಪಾಸ್ ಮಾಡ್ಕೋಬೋದು ಅಂತ ಅಂದ್ಕೊಂಡಿರ. ಸೊ ಮೊದಲನೇ ತಪ್ಪು ಇದನ್ನು ಮಾಡೋಕೆ ಹೋಗ್ಬೇಡ್ರಿ. ಯಾಕಂತ ಅಂದರೆ ನೀವು ಎಕ್ಸಾಮ್ ಒಳಗೆ ಏನಾದರೂ ಸರಿಯಾಗಿ ಎಕ್ಸಾಮ್ನ ಮಾಡಿಲ್ಲ ಅಂದರೆ, ಸರಿಯಾಗಿ ಎಕ್ಸಾಮ್ನ ನೀವು ಬರ್ದಿಲ್ಲ, ಹಂಗೆ ಒಂದು ತಕ್ಕ ಮಟ್ಟಿಗೆ ಎಕ್ಸಾಮ್ ಬರ್ದೀನಿ ಅಂತ ಅಂದರೆ ಆಲ್ಮೋಸ್ಟ್ ನೀವು ಫಸ್ಟ್ ಗ್ರೂಪ್ ಓಡೋಕ್ಕೆ ಪ್ರಯತ್ನ ಪಡ್ರಿ. ಇದು ಒಂದು ನಿಮಗೆ ಹೇಳಬಲ್ಲೆ, ಫಸ್ಟ್ ಗ್ರೂಪು ಅಥವಾ ಸೆಕೆಂಡ್ ಗ್ರೂಪ್ಗೆ ಪ್ರಯತ್ನ ಪಡ್ರಿ. ಮೂರನೇ ಗ್ರೂಪು ನಾಲ್ಕನೇ ಗ್ರೂಪು ತಲೆ ಒಳಗೆ ಇಟ್ಕೊಳಕ್ಕೆ ಹೋಗಬೇಡ್ರಿ. ಎಕ್ಸಾಮ್ ನಿಮ್ಮದು ಬರಬ್ಬರಿ ಚೆನ್ನಾಗಾಗಿದೆಯಪ್ಪ ಅಂತಂದರೆ ಮಾತ್ರ, ಎಕ್ಸಾಮ್ ನಿಮ್ಮದು ಕನ್ಫರ್ಮ್ ಆಗಿ ಚೆನ್ನಾಗಾಗೈತಪ್ಪ ಅಂದರೆ ಮಾತ್ರ ನೀವು ಇಲ್ಲಿ ಮೂರನೇ ಗ್ರೂಪು ನಾಲ್ಕನೇ ಗ್ರೂಪ್ನ ಆಯ್ಕೆ ಮಾಡ್ಕೊಳ್ರಿ. Almost first group second group ತಲೆಗೆ ಇಟ್ಕೊಂಡ್ಬಿಡ್ರಿ. ಫಸ್ಟ್ ಗ್ರೂಪು ಸೆಕೆಂಡ್ ಗ್ರೂಪ್ ಒಳಗೆ ಓಡೋಕೆ ಪ್ರಯತ್ನ ಪಡ್ರಿ. ಯಾಕಂದರೆ ನೀವು ಎಕ್ಸಾಮ್ ಒಳಗೆ ತೆಗೆದಿರ್ತಕ್ಕಂಥ ಮಾರ್ಕ್ಸು ಹಾಗೆ ಫಿಸಿಕಲ್ ಒಳಗೆ ಬಂದಿರತಕ್ಕಂಥ ಮಾರ್ಕ್ಸ್ನ ತೊಗೊಂಡು ಅವ್ರು ಏನು ಮಾಡ್ತಾರಪ್ಪ ಅಂದರೆ ಫೈನಲ್ ಲಿಸ್ಟ್ ಒಳಗೆ ನಿಮ್ಮ ಫೈನಲ್ ಲಿಸ್ಟ್ನ ಬಿಡ್ತಾರೆ. ಸೊ ಹಾಗಾಗಿ almost first group second group ಹೋಗೋಕೆ ಪ್ರಯತ್ನ ಪಡ್ರಿ. ಸೊ ನೆಕ್ಸ್ಟ್ ನೋಡೋಣ. ಇದು ಎಲ್ಲ ನಿಮ್ಗೆ ಅರ್ಥ ಆಗೈತಿ ಅನ್ಕೊಂತೀನಿ. ಸೊ ಇಲ್ಲಿ ನಿಮ್ಗೆ ಇಲ್ಲೇ ಮೇಲ್ಗಡೆ ಕಾಣಿಸ್ತಿರ್ಬೋದು ಪುಲ್ಲಪ್ಸ್. ಪುಲ್ಲಪ್ಸ್ ಬಗ್ಗೆನೂ ಹೇಳ್ಬಿಡ್ತೀನಿ. ಟೋಟಲ್ ಫಿಸಿಕಲ್ ಒಳಗೆ 100 ಮಾರ್ಕ್ಸ್ ಇರುತ್ತೆ. ಫಿಸಿಕಲ್ ಒಳಗೆ 100 ಅಂದರೆ 60 ಮಾರ್ಕ್ಸ್ ರನ್ನಿಂಗ್ ಒಳಗಿರುತ್ತೆ, 40 ಮಾರ್ಕ್ಸ್ ಪುಲ್ಲಪ್ಸ್ ಒಳಗಿರುತ್ತೆ. ಪುಲ್ಲಪ್ಸ್ನಲ್ಲಿ ನೋಡ್ತಾ ಹೋಗೋಣ, ಅದರಲ್ಲಿ ಕೂಡ 4 ಗ್ರೂಪ್ ಆಗಿದಾವೆ ಇವಾಗ. ಫಸ್ಟ್ ಬಂದುಬಿಟ್ಟು ಅಂದರೆ ಮೊದಲನೇ ಗ್ರೂಪ್ ಏನಾದರೂ ಪುಲಪ್ಸ್ ಒಳಗೆ 10 ಪುಲಪ್ಸ್ ಇರ್ತಾವೆ ಮೊದಲನೇ ಗ್ರೂಪ್ ಒಳಗೆ. ಅಲ್ಲಿ ನಿಮಗೆ ಮೊದಲನೇ ಗ್ರೂಪ್ 10 ಪುಲಪ್ಸಕ್ಕೆ 10 ಹೊಡೆದ್ರಪ್ಪ ಅಂದರೆ ನೀವು 40 ಮಾರ್ಕ್ಸ್ ಸಿಗುತ್ತೆ ನಿಮಗೆ. ಹಾಗೆ ಎರಡನೇದಾಗಿ 9 ಹೊಡೆದ್ನಪ್ಪ ಅಂದರೆ ಪುಲಪ್ಸ್ನ 33 ಮಾರ್ಕ್ಸ್ ಸಿಗುತ್ತೆ. ಮೂರನೇದಾಗಿ 8 ಪುಲಪ್ಸ್ ಹೊಡೆದ್ರೆ 27 ಮಾರ್ಕ್ಸ್ ಸಿಗುತ್ತೆ. ನಾಲ್ಕನೇದಾಗಿ 7 ಹೊಡೆದ್ರೆ 21 ಮಾರ್ಕ್ಸ್ ಸಿಗುತ್ತೆ. ಲಾಸ್ಟ್ ನೀವು ಪಾಸ್ ಆಗಬೇಕಂದ್ರೆ 6 ಅಂತೂ ಕಟಾನು ಕಟ್ಟಿ 6 ಪುಲಪ್ಸ್ನ ಹೊಡಿಲೇಬೇಕಾಗಿರುತ್ತೆ. ನೀವು 6 ಹೊಡೆದ್ರೆ 16 ಮಾರ್ಕ್ಸ್ ಕೊಡ್ತಾರೆ ಅವರು. ಸೊ ಆಲ್ಮೋಸ್ಟ್ ಎಲ್ಲರೂ ಕೂಡ 10ಕ್ಕೆ 10 ಟಾರ್ಗೆಟ್ ಇಟ್ಕೊಳ್ರಿ. 10ಕ್ಕೆ 10 ಟಾರ್ಗೆಟ್ ಇಟ್ಕೊಂಡ್ರೆ ಆರಾಮಾಗಿ ಫಿಸಿಕಲ್ನ ಪಾಸ್ ಮಾಡ್ಕೊತೀರ. ಸೊ ನೆಕ್ಸ್ಟ್ ನೋಡ್ತಾ ಹೋಗೋಣ ಹೈಟ್ ಬಗ್ಗೆ. ಅಂದರೆ ಹೈಟ್ ಎಷ್ಟಿರ್ಬೇಕು ಅನ್ನೋದನ್ನು ನೋಡ್ತಾ ಹೋಗೋಣ. ಇಲ್ಲಿ ನೀವು ನೋಡ್ತಿರ್ಬೋದು, ಅಗ್ನಿವೀರ ಜನರಲ್ ಡ್ಯೂಟಿಗೆ ಬಂದುಬಿಟ್ಟು ಹೈಟ್ 166 ಸೆಂಟಿಮೀಟ್ರ್ ಹೈಟ್ ಇರಬೇಕಾಗತ್ತೆ. ಹಾಗೆ ಅಗ್ನಿವೀರ ಟೆಕ್ನಿಕಲಿಗೆ 165 ಸೆಂಟಿಮೀಟ್ರ್ ಹೈಟ್ ಇರಬೇಕಾಗತ್ತೆ. ಹಾಗೆ Agniveer officer assistant store keeper ಟೆಕ್ನಿಕಲ್ಗೆ ಬಂದುಬಿಟ್ಟು 162 ಸೆಂಟಿಮೀಟ್ರ್ ಹೈಟ್ ಇರಬೇಕಾಗತ್ತೆ. ಹಾಗೆ ಅಗ್ನಿವೀರ ಟ್ರೇಡ್ಮ್ಯಾನ್ ಬಂದುಬಿಟ್ಟು 166 ಸೆಂಟಿಮೀಟ್ರ್ ಹೈಟ್ ಇರಬೇಕಾಗತ್ತೆ. ಸೊ ನೆಕ್ಸ್ಟ್ ನೋಡೋದಾದರೆ ಅಗ್ನಿವೀರ ಟ್ರೇಡ್ಮ್ಯಾನ್ 8ನೇ ತರಗತಿ ಮೇಲೆ ಯಾರು ಅಪ್ಲಿಕೇಶನ್ ಹಾಕಿರ್ತೀರಲ್ಲ, ಸೊ ಅವ್ರಿಗೂ ಕೂಡ 166 ಸೆಂಟಿಮೀಟರ್ ಹೈಟ್ ಇರಲೇಬೇಕಾಗತ್ತೆ. ಸೊ ಹೈಟಿನ ಬಗ್ಗೆ ಕ್ಲಿಯರಿಟಿ ಆಯಿತು ಅಂತ ಅನ್ಕೊತೀನಿ. ನೆಕ್ಸ್ಟ್ ನೋಡೋದಾದರೆ ಇವಾಗ ಇನ್ನೊಂದು ಎಲ್ಲರ ಗಮನಕ್ಕೆ ಏನು ಹೇಳ್ತೀನಪ್ಪ ಅಂತ ಅಂದರೆ, ನಾನು ಅಪ್ಲಿಕೇಶನ್ ಹಾಕುವಾಗ ಸ್ವಲ್ಪ ಮಿಸ್ಟೇಕ್ಗಳು ಮಾಡೋಕೆ ಹೋಗ್ಬೇಡ್ರಿ. ಏನು ಮಿಸ್ಟೇಕ್ ಮಾಡಬಾರ್ದಪ್ಪ ಅಂದರೆ, SLC marks card ಒಳಗೆ ನಿಮ್ಮ ನೇಮು ಹಾಗೆ ನಿಮ್ಮ ಫಾದರ್ ನೇಮು ಏನಿರುತ್ತೆ ಹಾಗೆ ಆಧಾರ್ ಕಾರ್ಡ್ ಒಳಗೂ ಕೂಡ ಸೇಮ್ ಅದೇ ರೀತಿ ಇರಬೇಕಾಗತ್ತೆ. ಡೇಟ್ ಆಫ್ ಬರ್ತ್ ಕೂಡ SLC marks card ಒಳಗೆ ಏನಿರುತ್ತೆ ಆಧಾರ್ ಕಾರ್ಡ್ ಒಳಗೆ ಅದೇ ಇರಲಿ. ಅಪ್ಲಿಕೇಶನ್ ಹಾಕಕ್ಕೆ ಒಳಗೆ ಹೋದಾಗ ಅದ್ರಾಗ ಬೇರೆ ಇದ್ರಾಗ ಬೇರೆ ಇತ್ತಪ್ಪ ಅಂದರೆ ಅಪ್ಲಿಕೇಶನ್ ಹಾಕೋರೇನೋ ಹಾಕಿಬಿಡ್ತಾರೆ, ನೆಕ್ಸ್ಟ್ ನಿಮಗೆ ಫಿಸಿಕಲ್ಗೆ ಪ್ರಾಬ್ಲಮ್ ಆಗುತ್ತೆ. ಸೊ ಇಷ್ಟೆಲ್ಲ ಅರ್ಥ ಆಗಿದೆ ಅನ್ಕೊತೀನಿ. ನೆಕ್ಸ್ಟ್ ವುಮೆನ್ಸಿಗೆ ಹೈಟ್ ಎಷ್ಟಿರ್ಬೇಕಂದ್ರೆ ಫಿಮೇಲ್ಸ್ಗೆ ಬಾಯ್ಸ್ ಆ್ಯಂಡ್ ಗರ್ಲ್ಸ್ ಇಬ್ಬರು ಕೂಡ ಅಪ್ಲಿಕೇಶನ್ ಹಾಕ್ಬೋದು. ಪುರುಷ ಹಾಗೂ ಮಹಿಳೆಯರು ಇಬ್ಬರು ಕೂಡ ಅಪ್ಲಿಕೇಶನ್ ಹಾಕ್ಬೋದು. ಅವರಿಗೆ ಹೈಟ್ ಎಷ್ಟಿರಬೇಕಪ್ಪ ಮಹಿಳೆಯರಿಗೆ ಅಂತ ಅಂದರೆ 162 ಸೆಂಟಿಮೀಟ್ರ್ ಹೈಟ್ ಇರಬೇಕಾಗುತ್ತೆ ಮಹಿಳೆಯರಿಗೆ. ಅವರು ಕೂಡ 750 ರೂಪಾಯಿ ಆನ್ಲೈನ್ DDನ ಕಟ್ಟಲೇಬೇಕಾಗಿರುತ್ತೆ. ಸೊ ಅವ್ರಿಗೆ ಒಂದೇ ಟ್ರೇಡ್ ಸಿಗುತ್ತೆ, ವುಮೆನ್ ಮಿಲ್ಟ್ರಿ ಪೊಲೀಸ್ ಅಂತಂದೇಳಿ. ಸೊ ಅವ್ರು ಅದನ್ನಷ್ಟೇ ಅಪ್ಲೈ ಮಾಡಬೇಕಾಗುತ್ತೆ. ಬಾಯ್ಸ್ ಟ್ರೈಡ್ಮನ್ನು, GD, clerk ಇವನ್ನೆಲ್ಲ ಹಾಕ್ಬೋದು. ಗರ್ಲ್ಸಿಗೆ ಮಾತ್ರ ಒಂದೇ ಟ್ರೇಡ್, ಅದುವೇ ವುಮೆನ್ ಮಿಲ್ಟ್ರಿ ಪೊಲೀಸ್, ಅದು ಮಾತ್ರ ಅವರು ಅಪ್ಲೈ ಮಾಡಬೇಕು. ಸೊ ಇಷ್ಟೆಲ್ಲ ಅರ್ಥ ಆಗಿದೆ ಅನ್ಕೊತೀನಿ, ಇಷ್ಟೆಲ್ಲ ಇನ್ಫಾರ್ಮೇಷನ್ ಸಿಕ್ಕಿದೆ. ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದೊಳಗೆ ಯಾವ್ಯಾವ ಮಿಸ್ಟೇಕ್ ಮಾಡಬಾರ್ದು, ಹಾಗೆ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಅಪ್ಲಿಕೇಶನ್ ಹಾಕೋಕೆ, ಇದನ್ನೆಲ್ಲ ಕೂಡ ವಿಡಿಯೋ ಮಾಡಿ ಇದೇ ಯೂಟ್ಯೂಬ್ ಒಳಗೆ ಅಪ್ಲೋಡ್ ಮಾಡಿರ್ತೀನಿ. ಸೊ ಎಲ್ರಿಗೂ ಕೂಡ ಒಳ್ಳೇದಾಗಲಿ ಅಂತ ಹೇಳ್ತಾ ಈ ಚಾನ್ಸ್ನ ಯಾರು ಕೂಡ ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಎಲ್ರಿಗೂ ಒಳ್ಳೇದಾಗಲಿ. ಆಲ್ಮೋಸ್ಟ್ ಎಲ್ಲರೂ ಕೂಡ ಸೆಲೆಕ್ಷನ್ ಆಗಿ ಬೆಸ್ಟ್ ಆಫ್ ಲಕ್ ನನ್ನ ಕಡೆಯಿಂದ. ಜೈ ಹಿಂದ್.